800 ವರ್ಷಗಳ Bengaluru karaga ಎಂದರೇನು? ದ್ರೌಪದಿ ಆರಾಧನೆಯ ಪೌರಾಣಿಕ ಕಥೆ ಏನು? ಇದನ್ನು ನೀವು ಕೇಳಲೇಬೇಕು. ಮೂರ್ಛೆ ತಪ್ಪಿ ಬಿದ್ದಂಥ ಆದಿಶಕ್ತಿ ದ್ರೌಪದಿ, ಈಕೆಯನ್ನು ದೂರದಲ್ಲಿ ನಿಂತು ನೋಡುತ್ತಿರುವ ರಾಕ್ಷಸ. ಪ್ರತಿ ವರ್ಷವೂ 3 ದಿನ ದ್ರೌಪದಿ ಭೂಮಿಗೆ ಬರುವುದು ಏಕೆ? ಕರಗದ ಒಂದೊಂದು ಅಕ್ಷರಕ್ಕೂ ಕೂಡ ಒಂದೊಂದು ವಿಶೇಷತೆ ಮತ್ತು ಒಂದೊಂದು ಸಂಕೇತವಿದೆ. ರಾಜಧಾನಿಗೆ ರಾಜಕಳೆಯನ್ನು ಕೊಡುವಂಥ ಬೆಂಗಳೂರಿನ ಕರಗಕ್ಕೆ ಹಲವಾರು ವರ್ಷಗಳ ಇತಿಹಾಸ ಇದೆ. ಬೆಂಗಳೂರು ಕರಗಕ್ಕೆ 8 ಶತಮಾನಗಳ ಇತಿಹಾಸ ಇದೆ ಎನ್ನುವುದು ಗಮನಾರ್ಹ ಹಾಗೂ ವಿಶೇಷ. ಕರಗ ಅನ್ನೋ ಮಾತಿಗೆ ಕುಂಭ ಎನ್ನುವ ಅರ್ಥ ಇದೆ. ಕರಗದ ಒಂದೊಂದು ಅಕ್ಷರಕ್ಕೆ ಒಂದೊಂದು ಸಂಕೇತ ಇದೆ ಎಂದು ಹೇಳಲಾಗುತ್ತದೆ. ಕ ಎಂದರೆ ಕೈಯಿಂದ ಮುಟ್ಟದೆ, ರ ಎಂದರೆ ರುಂಡದ ಮೇಲೆ ಧರಿಸಿ, ಗ ಎಂದರೆ ಗತಿಸುವುದು. ಒಟ್ಟಾರೆ ಕರಗ ಎಂದರೆ ಕೈಯಿಂದ ಮುಟ್ಟದೆ ರುಂಡದ ಮೇಲೆ ಧರಿಸಿ ಗತಿಸುವುದು ಎಂದು ವಿವರಣೆ ನೀಡಲಾಗಿದೆ. ಈ ಕರಗ ಆದಿಶಕ್ತಿ ಸ್ವರೂಪಿಣಿಯಾಗಿರುವಂತಹ ದ್ರೌಪದಿಯ ಆರಾಧನೆಗಾಗಿ ಮಾಡುವಂತಹ ವಿಶೇಷವಾದ ಹಬ್ಬ. ಈ ಆಚರಣೆಗೆ ಒಂದು ಪುರಾಣದಲ್ಲಿ ಕತೆ ಕೂಡ ಇದೆ. ಆ ಕತೆ ಏನು ಎಂದು ತಿಳಿಯೋದಾದರೆ, ಹೀಗೆ ಕುರುಕ್ಷೇತ್ರ ಯುದ್ಧ ಎಲ್ಲ ಮುಗಿದ ಮೇಲೆ ಪಾಂಡವರು ಸ್ವರ್ಗಾರೋಹಣ ಮಾಡೋಕೆ ಅಂತೇಳಿ ಹೊರಡ್ತಾರೆ. ಆಗ ಅದೇ ಸ್ವರ್ಗಾರೋಹಣ ಸಂದರ್ಭದಲ್ಲಿ ಈ ದ್ರೌಪದಿ ಮೂರ್ಛೆ ತಪ್ಪಿ ಕೆಳಗೆ ಬೀಳ್ತಾಳೆ. ಆಗ ದ್ರೌಪದಿ ಮೂರ್ಛೆ ತಪ್ಪಿ ಬಿದ್ದದ್ದನ್ನು ಪಾಂಡವರು ನೋಡೋದಿಲ್ಲ, ಹಾಗೆ ಮುಂದೆ ಸಾಕ್ತಾರೆ. ಆಕೆ ಎಚ್ಚರ ಆಗಿ ನೋಡ್ತಾಳೆ. ಆಕೆ ಮುಂದೆ ತಿಮಿರಾಸುರ ಅನ್ನೋ ಒಬ್ಬ ರಾಕ್ಷಸ ನಿಂತಿರ್ತಾನೆ. ದ್ರೌಪದಿ ಎದ್ದು ನೋಡಿದಾಗ ಆ ತಿಮಿರಾಸುರ ಅನ್ನೋ ರಾಕ್ಷಸ ದ್ರೌಪದಿಯ ಕಣ್ಣಿಗೆ ವಿಕೃತನಾಗಿ ಕಾಣ್ತಾನೆ. ಆಗ ಆ ದ್ರೌಪದಿಯು ಆದಿಶಕ್ತಿಯ ರೂಪವನ್ನು ತೋರ್ತಾಳೆ. ಆಗ ರಾಕ್ಷಸ ತಿಮಿರಾಸುರನನ್ನು ವಧೆ ಮಾಡಲು, ಅಂದರೆ ತಿಮಿರಾಸುರನನ್ನು ಸದೆ ಬಡಿಯೋಕ್ಕೋಸ್ಕರ ದ್ರೌಪದಿ ಸಾಕಷ್ಟು ಜನ ರಕ್ಷಕರನ್ನು ಸೃಷ್ಟಿ ಮಾಡ್ತಾಳೆ. ದ್ರೌಪದಿ ತನ್ನ ತಲೆಯಿಂದ ಯಜಮಾನನನ್ನು ಸೃಷ್ಟಿ ಮಾಡ್ತಾಳೆ, ಹಣೆಯಿಂದ ಗಣಚಾರಿ, ಕಿವಿಗಳಿಂದ ಗೌಡರು, ಮತ್ತು ಬಾಯಿಯಿಂದ ಗಂಟೆ ಪೂಜಾರಿಗಳನ್ನು ಸೃಷ್ಟಿ ಮಾಡ್ತಾಳೆ. ಮತ್ತು ತನ್ನ ಹೆಗಲಿನಿಂದ ವೀರಕುಮಾರರನ್ನು ಸೃಷ್ಟಿ ಮಾಡ್ತಾಳೆ. ಹೀಗೆ ದ್ರೌಪದಿ ಇವರೆಲ್ಲರನ್ನ ಸೃಷ್ಟಿ ಮಾಡಿದ ಮೇಲೆ ಆ ದ್ರೌಪದಿಯಿಂದ ಜನ್ಮವನ್ನು ತಾಳಿದ ಈ 5 ಜನ ಸೇರಿ ಆ ರಾಕ್ಷಸನ ಎದುರು ಹೋರಾಡಿ ಆತನನ್ನು ಸೆದೆ ಬಡಿತಾರೆ. ಆ ರಕ್ಕಸನಿಂದ ದ್ರೌಪದಿಯನ್ನು ರಕ್ಷಣೆ ಮಾಡ್ತಾರೆ. ಇದೆಲ್ಲ ಆದಮೇಲೆ ದ್ರೌಪದಿ ಕೈಲಾಸಕ್ಕೆ ಹೋಗೋದಕ್ಕೆ ತಯಾರಾಗ್ತಾಳೆ.
ಆಗ ಆ ದ್ರೌಪದಿಯ ಹಣೆ, ಕಿವಿ ಮತ್ತು ಹೆಗಲಿನಿಂದ ಸೃಷ್ಟಿಯಾದಂಥ 5 ಜನ ಮಕ್ಕಳು, ಅಮ್ಮ ನೀನು ನಮ್ಮನ್ನು ಬಿಟ್ಟು ಹೋಗಬೇಡ ಅಂತೇಳಿ ಬೇಡ್ಕೋತಾರೆ. ಮತ್ತು ಕೃಷ್ಣಗೂ ಕೂಡ ಹೇಳ್ತಾರೆ, ತಾಯಿ ನಮ್ಮನ್ನು ಬಿಟ್ಟು ಹೋಗ್ದಂಗೆ ನೀನು ತಡಿಬೇಕು, ಅದಕ್ಕೆ ನೀನೇ ದ್ರೌಪದಿಗೆ ಹೇಳಬೇಕು ಅಂತೇಳಿ ಕೃಷ್ಣನನ್ನು ಕೂಡ ಬೇಡ್ಕೊತಾರೆ. ಮತ್ತು ಕತ್ತಿಯನ್ನು ತಗೊಂಡು ತನ್ನ ಎದೆಗೆ ತಿವಿದುಕೊಳ್ತಾ ಬೇಡ್ಕೋತಾರೆ, ಅಮ್ಮ ನಮಗೆ ನೀನಲ್ಲದೆ ಇನ್ಯಾರು ದಿಕ್ಕು, ನೀನು ನಮ್ಮನ್ನು ಬಿಟ್ಟು ಹೋಗಬೇಡ, ದಯವಿಟ್ಟು ಇಲ್ಲೇ ಇರು ಅಂತೇಳಿ ಆ 5 ಜನ ಮಕ್ಕಳು ದ್ರೌಪದಿಯ ಮುಂದೆ ಕೂತು ಕಣ್ಣೀರಾಗ್ತಾ ಬೇಡ್ಕೋತಾರೆ. ಆಗ ಆ ಮಕ್ಕಳ ಆಕ್ರಂದನವನ್ನು ನೋಡಿದಂಥ ದ್ರೌಪದಿಗೆ ಕರುಳು ಚುರುಕನ್ನುತ್ತೆ. ಆಗ ಆ ಮರುಕ ಹುಟ್ಟಿ ಆ ಮಕ್ಕಳಿಗೆ ಹೇಳ್ತಾಳೆ, ಮಕ್ಕಳೇ ನಾನು ನಿಮ್ಗೊಂದು ಮಾತನ್ನು ಕೊಡ್ತೀನಿ, ನೀವು ಆ ಮಾತನ್ನು ನಡೆಸ್ಕೊಡ್ಬೇಕು, ಹಾಗಿದ್ರೆ ಮಾತ್ರ ನಾನು ನಿಮ್ಮ ಜೊತೆಗಿರ್ತೀನಿ ಅಂತೇಳಿ ಹೇಳ್ತಾಳೆ. ಮಕ್ಕಳು ಸರಿ ಆಯಿತು ಅಂತೇಳಿ ಒಪ್ಕೋತಾರೆ. ಆಗ ದ್ರೌಪದಿ ಹೇಳ್ತಾಳೆ, ನನಗೆ ಸಾಕಷ್ಟು ಕೆಲಸ ಕಾರ್ಯ ಇರೋ ಕಾರಣ ವರ್ಷದಲ್ಲಿ 3 ದಿನ ಮಾತ್ರ ನಾನು ಭೂಮಿಗೆ ಬರ್ತೀನಿ, ಆಗ ನಿಮ್ಮ ಜೊತೆಗೆ ಇರ್ತೀನಿ, ಇದಕ್ಕೆ ಒಪ್ಪಿದರೆ ಮಾತ್ರ ನಾನು ವರ್ಷದಲ್ಲಿ 3 ದಿನ ನಿಮ್ಮ ಜೊತೆಗಿರ್ತೀನಿ ಅಂತೇಳಿ ಹೇಳ್ತಾಳೆ. ಮಕ್ಕಳು ಮಾತು ಕೊಟ್ಟಿರ್ತಾರಲ್ಲ, ಆ ಮಾತನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಸರಿ ಅಮ್ಮ ಆಯಿತು, ಹಾಗೆ ಆಗಲಿ ಅಂತೇಳಿ ಆ ತಾಯಿಯ ಮಾತನ್ನು ಒಪ್ಕೋತಾರೆ. ಆ ನಂಬಿಕೆ ಅನ್ನೋದು ಈ ಪುರಾಣದಲ್ಲಿ ಇದೆ. ಇದೇ ಕಾರಣಕ್ಕೋಸ್ಕರ ದ್ರೌಪದಿ ಪ್ರತಿ ವರ್ಷ 3 ದಿನ ಭೂಮಿಗೆ ಬರ್ತಾಳೆ. ಬರೋ ಅಂಥ ಆ 3 ದಿನವನ್ನೇ ನಮ್ಮ ರಾಜ್ಯದ ರಾಜಧಾನಿಯಾಗಿರುವಂಥ ಬೆಂಗಳೂರಲ್ಲಿ ಕರಗ ಅಂತೇಳಿ ಒಂದು ಹಬ್ಬ ಜಾತ್ರೆಯನ್ನು ಮಾಡ್ತಾರೆ. ಈಗಲೂ ಕೂಡ ಅಲ್ಲಿ ವೀರಕುಮಾರರು ಕತ್ತಿಯನ್ನು ಹಿಡ್ಕೊಂಡು ತಾಯಿಯನ್ನು ಬೇಡ್ಕೋತಾರೆ ಅನ್ನೋದು ವಿಶೇಷ. ಇದೇ ಒಂದು ಪುರಾಣದಲ್ಲಿರೋ ಈ ಕಥೆಯ ಮೂಲಕವೇ ಬೆಂಗಳೂರಲ್ಲಿ ಕರಗವನ್ನು ಆಚರಣೆ ಮಾಡ್ತಾರೆ. ಇಷ್ಟು ಈ ವಿಡಿಯೋ. ಬೆಂಗಳೂರಲ್ಲಿ ಯಾಕೆ ಕರಗವನ್ನು ಆಚರಣೆ ಮಾಡ್ತಾರೆ, ಅದಕ್ಕೆ ಇರುವಂಥ ಪುರಾಣದ ಕತೆ ಏನು ಅನ್ನೋದು ಈ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಇದೆಲ್ಲ ನಿಮ್ಗೆ ಇಷ್ಟ ಆಗಿದೆ ಮತ್ತು ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ನೋಡ್ತಾ ಇರೋಂಥವ್ರೆಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.